M S ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಭಾವಚಿತ್ರದಲ್ಲಿ ಕಾಣುವ ಮಹಿಳೆಯ ಹೆಸರು ಲಕ್ಷ್ಮಮ್ಮ. ಎತ್ತರ ಸುಮಾರು ಐದು ಪಾಯಿಂಟ್ ಎರಡು ಅಡಿ, ಮುಖ ಗೋಧಿ ಮೈಬಣ್ಣ, ಧರಿಸಿದ ಬಟ್ಟೆ ಸೀರೆ ಮತ್ತು ಸ್ವೆಟರ್, ದೃಢಕಾಯವಾಗಿದ್ದಾರೆ. ಈಕೆಗೆ ಅಪಘಾತವಾಗಿ ತಲೆಯ ಒಂದು ಭಾಗಕ್ಕೆ ಬಲವಾದ ಪೆಟ್ಟಾಗಿದ್ದು, ಮಾನಸಿಕ ಅಸ್ವಸ್ಥಳಾಗಿದ್ದು ಮಾತನಾಡಲು ಬರುವುದಿಲ್ಲ. ತಾರೀಕು ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ಮೂರು ಬುಧವಾರದಂದು ಮುಳಬಾಗಿಲಿನ ಕೋರ್ಟ್ ಆವರಣದಲ್ಲಿ ಬೆಳಗ್ಗೆ ಹನ್ನೊಂದು ಮೂವತ್ತರವರೆಗೆ ಇದ್ದು ನಂತರ ಕಾಣೆಯಾಗಿರುತ್ತಾರೆ. ಆದ ಕಾರಣ ಈಕೆಯನ್ನು ಎಲ್ಲಾದರೂ ಕಂಡಲ್ಲಿ ಒಂಬತ್ತು ಒಂಬತ್ತು ನಾಲ್ಕು ಐದು ಸೊನ್ನೆ ಮೂರು ಐದು ಸೊನ್ನೆ ಏಳು ಎರಡು ಅಥವಾ ಏಳು ಎಂಟು ಒಂಬತ್ತು ಎರಡು ಎಂಟು ಒಂಬತ್ತು ಎಂಟು ಐದು ಐದು ಎರಡು ಅಥವಾ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಎರಡು ಆರು ಐದು ಎರಡು ಈ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಸೂಕ್ತ ಬಹುಮಾನವನ್ನು ಪಡೆದುಕೊಳ್ಳುವುದು.
ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಕೂತ್ಕೊಳ್ಬೇಕಾಗಿ ವಿನಂತಿ.
ಸರ್, ಈಗ ನೀವು ಎನ್ ಪಿ ಎಸ್ ನೌಕರರು ಒ ಪಿ ಎಸ್ ಬೇಕು ಅಂತ ಹೇಳಿ ಹೋರಾಟಕ್ಕೆ ಬಂದಿದ್ದೀರಿ. ಎಷ್ಟು ದಿನ ಈ ರೀತಿ ಪ್ರತಿಭಟನೆ ಇರುತ್ತೆ? ಸರ್ಕಾರದಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ?
ಇವತ್ತು ಒಂದು ದಿವಸನೇ ಇದು ಒ ಪಿ ಎಸ್ ಹಕ್ಕೊತ್ತಾಯ ಧರಣಿ, ಇವತ್ತು ಒಂದು ದಿವಸದ ಧರಣಿ. ಆದ್ದರಿಂದ ಈ ಧರಣಿಯ ಉದ್ದೇಶ, ಈಗಾಗಲೇ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿರೋ ಥರ ಆರನೇ ಗ್ಯಾರಂಟಿಯಾಗಿ ಈ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸಿ ಒ ಪಿ ಎಸ್ ಅನ್ನು ಜಾರಿಗೊಳಿಸಬೇಕು. ಇದೇ ಒಂದು ಏನು ಬಜೆಟ್ ಅಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಅಲ್ಲೇ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ.
ಸರ್, ನೀವು ಈ ಹಿಂದೆನೂ ಹೋರಾಟ ಮಾಡಿದ್ರಿ ಹಲವಾರು ದಿನಗಳ ಕಾಲ. ಈ ಹೋರಾಟದ ನಂತರ ಹೆಂಗಿರುತ್ತೆ ನಿಮ್ಮ ಮುಂದಿನ ನಡೆ ಅಂತ?
ಹಿಂದೆ ನಾವು ಮಾಡಿರುವಂತ ಹೋರಾಟದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲೇ ಈ ವಿಷಯವನ್ನ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸಿ ಒ ಪಿ ಎಸ್ ಅನ್ನ ಜಾರಿಗೊಳಿಸ್ತೇವೆ ಅಂತ ಹೇಳಿದೆ.
ಚೂರು ಮೈಕ್
ಅದೇ ಮಾದರಿಯಲ್ಲಿ ರಾಜಸ್ಥಾನ, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ಹಿಮಾಚಲ ಪ್ರದೇಶಗಳಲ್ಲಿ ರದ್ದುಗೊಳಿಸಿದೆ. ಅದನ್ನೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿರುವಂತದ್ದು ಏನು ಅಂತ ಹೇಳಿದ್ರೆ, ಹೇಗೆ ಉತ್ತರ ಭಾರತಕ್ಕೊಂದು ನ್ಯಾಯ, ದಕ್ಷಿಣ ಭಾರತಕ್ಕೊಂದು ನ್ಯಾಯ ಅಂತ ಆಗೋದಿಲ್ಲ. ಹೇಗೆ ಹಿಮಾಚಲ ಪ್ರದೇಶದಲ್ಲಿ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸಿದರೋ, ರಾಜಸ್ಥಾನದಲ್ಲಿ ರದ್ದುಗೊಳಿಸಿದೆಯೋ ಕಾಂಗ್ರೆಸ್ ಪಕ್ಷ, ಹೇಗೆ ಛತ್ತೀಸ್ಗಢದಲ್ಲಿ ರಾಜ್ಯ ರದ್ದುಗೊಳಿಸಿದೆಯೋ ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿ ಮತ್ತು ತೆಲಂಗಾಣದಲ್ಲೂ ಕೂಡ ರದ್ದು ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ.
ಒಂದ್ ಸೆಕೆಂಡ್, ಒಂದೇ ಪ್ರಶ್ನೆ, ಒಂದೇ ಆನ್ಸರ್.
ಅಲ್ಲೇ ಇಲ್ಲೇ ತಗೊಳ್ಳಿ,
ಮೇಡಮ್, ಈಗ ನೀವು O P N P S ಬೇಡ, ಒ ಪಿ ಎಸ್ ಬೇಕು ಅಂತೇಳಿ ಪ್ರತಿಭಟನೆ ಕುಂತಿದ್ದೀರಿ. ಸರ್ಕಾರ ನಿಮ್ಮ ಬಗ್ಗೆ ಗಮನ ಕೊಡ್ತಿಲ್ಲ. ಹಿಂಗೆ ಆದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಹೇಗಿರುತ್ತೆ? ಡೌನ್ ಮಾಡಿ, ಡೌನ್ ಮಾಡಿ, ಡೌನ್
ನಮ್ಮ ಸ್ಪಷ್ಟ ಹೋರಾಟ, ನಮಗೆ ಎನ್ ಒ ಪಿ ನಮಗೆ ಎನ್ ಪಿ ಎಸ್ ಬೇಡ, ಯು ಪಿ ಎಸ್ ಬೇಡ.
ಡೌನ್ ಮಾಡಿ ಅದು. ಮೇಡಮ್, ಡೌನ್ ಮಾಡಿ, ಅದು ಡೌನ್ ಮಾಡಿ.
ನಮಗೆ ನಮಗೆ ಸ್ಪಷ್ಟವಾಗಿದೆ ಹೋರಾಟ, ಇದರಲ್ಲಿ ಯಾವುದೇ ಗೊಂದಲ ಇಲ್ಲ. ನಮಗೆ ಎನ್ ಪಿ ಎಸ್ ಬೇಡ, ಯು ಪಿ ಎಸ್ ಬೇಡ. ನಮಗೆ ಬೇಕಾಗಿರೋದು ಒಂದೇ ಒಂದು ಯು ಪಿ ಇದು ಒ ಪಿ ಎಸ್ ಬೇಕು. ನಮಗೆ ಬೇಕಾಗಿರೋದು ಒ ಪಿ ಎಸ್ ಬೇಕು. ನಮಗೆ ನಿಶ್ಚಿತ ಪಿಂಚಣಿ ನಮಗೆ ಬರಲೇಬೇಕು. ಬರೋ ತನಕ ನಾವು ಹೋರಾಟ ಖಂಡಿತವಾಗ್ಲೂ ಇದಕ್ಕಿಂತ ಉಗ್ರವಾಗಿ ಹೋರಾಟನ ಮಾಡೇ ಮಾಡ್ತೇವೆ. ಈ ಹೋರಾಟನ ಈ ಒಂದು ಎನ್ ಪಿ ಎಸ್ ಹೋಗಲಾಡಿಸೋದಕ್ಕೆ ಇಪ್ಪತ್ತು ವರ್ಷ ತಗೊಂಡಿದೆ ಅಂತಂದ್ರೆ ನಿಜವಾಗ್ಲೂ ಒಂದು ಆ, ವಿಷಾದನೀಯ ಅಂತಾನೆ ಹೇಳ್ಬೇಕಾಗತ್ತೆ. ಇದು ಇಪ್ಪತ್ತು ವರ್ಷದ ಒಂದು ಯೋಜನೆ, ನಾವ್ ಇನ್ನೂ ಎಷ್ಟು ವರ್ಷ ತಗೊಳ್ಬೇಕು ಅಂತ ಇಲ್ಲ. ಈಗಲೇ ನಮ್ಗೆ ಈ ಒಂದು ಒ ಪಿ ಎಸ್ ಆಗ್ಲೇಬೇಕು. ಒ ಪಿ ಎಸ್ ಆಗೋ ತನಕ ಈ ಹೋರಾಟನೂ ನಿಲ್ಲೋದಿಲ್ಲ, ಮತ್ ಯಾರೂ ನಿಲ್ಲಿಸಲ್ಲ ಅಂತ ದೃಢವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.
ತಮ್ಮ ಹೆಸರು?
ರೋಶ್ನಿ ಗೌಡ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರ ಸಂಘದ, ಬೆಂಗಳೂರು.
कांग्रेस पार्टी पुरानी पेंशन बहाल कर सकती है। वहाँ के जो सरकारी कर्मचारी हैं, जो एन पी एस में हैं, वो उनके साथ हैं।
ನೂರಕ್ಕೆ ನೂರು ಏನು ಹಳೆ ಪಿಂಚಣಿ ಇದೆ, ಆ ಪಿಂಚಣಿ ವಾಪಸ್ ಬಂದಿದೆ ನಾಲ್ಕು ರಾಜ್ಯಗಳಲ್ಲಿ.
और यहाँ पे है सो जो भी एन पी एस के कर्मचारी थे, उन्होंने भी वोट फॉर ओ पी एस का नारा दिया था। पूरे इंडिया में National Movement for Old Pension Scheme ने कश्मीर से लेकर कन्याकुमारी तक,
ಕರ್ನಾಟಕದಲ್ಲೂ ಅದೇ ಮಾದರಿಯಲ್ಲಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಅಹವಾಲು ಮತ್ತು ಒತ್ತಾಯ ಇದೆ.
ಸರ್, ಇವಾಗ ನೀವು ಬಹಳ ಸುಮಾರು ಒಂದ್ ಎರಡು ಮೂರು ವರ್ಷದಿಂದ ಇದಿನ್ನೂ ಜಾರಿ ಆಗ್ತಿಲ್ಲ.
अटल अटक से लेकर कटा रहा था vote for O P S. Vote for O P S के नाम पे हमने जब कांग्रेस को जिताया है, तो अभी कर्नाटका और तेलंगाना में अभी तक बहाली क्यों नहीं
ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ನಿಮಗೆ ಭರವಸೆ ಕೊಟ್ಟಿದ್ರು, ಈಗ ಮಾಡಿಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಈ ಹೋರಾಟ ಪ್ರಾರಂಭ ಆದ ದಿವಸದಿಂದ ಅನೇಕ ಬದಲಾವಣೆಗಳಾಗಿದ್ದಾವೆ.
हुई? इसलिए तो आज ये फ्रीडम पार्क में कर्नाटका के जो इन कर्नाटका एन पी एस सरकारी एन पी एस नौकर जो भी हैं, अपने ऑर्गेनाइजेशन के अंडर में यहाँ पे एक दिन का उपवास हक धरणी के नाम पे यहाँ पे कर रहे हैं।
ಮರಣ ಹೊಂದಿರೋರಿಗೆ ಫ್ಯಾಮಿಲಿ ಪೆನ್ಷನ್ ಬಂದಿದೆ. ಆಮೇಲೆ ಮಹಿಳೆಯರು ಏನು ಮರಣ ಹೊಂದಿರೋರಿಗೆ ಫ್ಯಾಮಿಲಿ ಪೆನ್ಷನ್ ಬಂದಿದೆ. ಜೊತೆಗೆ ಜೊತೆಗೆ ಹತ್ತು ಪರ್ಸೆಂಟ್ನ ಏನು ಸರ್ಕಾರದ ಕಾಂಟ್ರಿಬ್ಯೂಷನ್ ಇದೆ, ಅದು ಹದಿನಾಲ್ಕು ಹದಿನಾಲ್ಕು ಪರ್ಸೆಂಟ್ ಆಗಿದೆ.
It is a type of satyagraha.
E C R G ವಾಪಸ್ ಬಂದಿದೆ.
तो जब वो कर रहे हैं तो ये पूछने के लिए कर रहे हैं कि क्यों अभी तक कांग्रेस पार्टी एक साल के बाद भी कर्नाटका में ओल्ड पेंशन स्कीम बहाल नहीं की?
ಈಗ ಕೇಂದ್ರ ಸರ್ಕಾರ ಇದು ಎನ್ ಪಿ ಎಸ್ ಅನ್ನು ಯು ಪಿ ಎಸ್ ಅಂತ ಕನ್ವರ್ಟ್ ಮಾಡಿದೆ. ಇವೆಲ್ಲ ಬದಲಾವಣೆಗಳು ಹೋರಾಟದಿಂದನೇ ಆಗಿದ್ದಾವೆ. ಅಂತಿಮವಾಗಿ ನಮ್ಮ ಬೇಡಿಕೆ ಇವೆಲ್ಲ ಬರೀ ಬದಲಾವಣೆಗಳಲ್ಲ, ಸಂಪೂರ್ಣ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸೋದು ನಮ್ಮ ಬೇಡಿಕೆ.
इसका रीजन कुछ है तो बताइए साफ साफ। हम एक रूल अडॉप्ट करना चाहते हैं जिसमें नॉर्थ इंडिया को ओल्ड पेंशन दे सकते हैं और साउथ इंडिया को ओल्ड पेंशन नहीं, न्यू पेंशन में रखना चाहते हैं। Make it clear. उसमें उससे नौकर को भी और कर्मचारी और शिक्षक जो भी है, उनको भी ये मालूम हो जाएगा कि हाँ, कांग्रेस का this is the policy, but it can't be. और आज परसों एक दस दिन पहले केरला में हुआ था, no C P S, no U P S, only O P S का आज कर्नाटका में हो रहा है।
ಒಂದಾಗಿ ಏನೇ ಬರಲಿ, ಏನೇ ಬರಲಿ.
ಈ ಧರಣಿ ಸತ್ಯಾಗ್ರಹದ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎನ್ ಪಿ ಎಸ್ ನೌಕರರಿಂದನೇ ಸೋಲನ್ನು ಉಂಡಂತ ಶಾಂತಾರಾಮ್ರವರೇ, ಹಾಗೂ ಎನ್ ಪಿ ಎಸ್ ನೌಕರರ ಪರವಾಗಿ ಒಂದೇ ನಾನು ಅಧ್ಯಕ್ಷನಾದ ನಂತರ ಮೊದಲನೇ ತಿಂಗಳಲ್ಲೇ ಎನ್ ಪಿ ಎಸ್ ಅನ್ನ ರದ್ದು ಮಾಡ್ತೀನಿ ಅಂತ ಘೋಷಣೆ ಮಾಡ್ಕೊಂಡು ಹೋದ್ರೂ ಕೂಡ ಸೋಲನ್ನ ಉಂಡಂತ ಕೃಷ್ಣೇಗೌಡ್ರೆ, ಹಾಗೂ ಎನ್ ಪಿ ಎಸ್ ನೌಕರರ ಪರವಾಗಿ ಒಂದೇ ತಿಂಗಳಲ್ಲಿ ನಾವು ಗೆದ್ದ ಒಂದೇ ತಿಂಗಳಲ್ಲಿ ಎನ್ ಪಿ ಎಸ್ ಅನ್ನ ರದ್ದು ಮಾಡಿ ಒ ಪಿ ಎಸ್ ಜಾರಿಗೊಳಿಸ್ತೀವಿ ಅಂತ ಹೇಳಿ ಅರ್ಧ ಗೆದ್ದು ಅರ್ಧ ಸೋತಂತ ಶಿವರುದ್ರಯ್ಯನವರೇ, ಹಾಗೂ ಹಲವಾರು ಹೋರಾಟಗಳಲ್ಲಿ ಹಲವಾರು ಅನುದಾನಿತ ಶಾಲಾ ಶಿಕ್ಷಕರು ಮರಣ ಹೊಂದಿ ಈ ಹೋರಾಟಕ್ಕೆ ಅವ್ರನ್ನ ಇಳಿಸಿ ಅವರು ಮರಣ ಹೊಂದಿದಂತ ಅವರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹನುಮಂತಪ್ಪನವರೇ, ಹಾಗೂ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ನಾಯಕರೇ, ಈಗ ಜಳ್ಳು ಅಂತಾರೆ, ಜರಡಿ ಹಿಡಿದ್ರೆ ಜಳ್ಳು ಗಟ್ಟಿ ಮಾತ್ರ ಉಳಿಯುತ್ತೆ, ಜಳ್ಳುಗಳೆಲ್ಲ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಈಗ ಉಳಿದಿರ್ತಕ್ಕಂಥದ್ದು ವೇದಿಕೆ ಮೇಲೆ ಗಟ್ಟಿ ಉಳಿದಿರೋ ಜಳ್ಳೆಲ್ಲ ಹೋಗ್ಬಿಡ್ತು. ಅಂದ್ರೆ ಈ ವೇದಿಕೆ ಮೇಲೆ ಬಹಳಷ್ಟು ಜನ ನಾಯಕರುಗಳನ್ನ ನಾನು ನೋಡಿದೆ. ಎಲ್ಲರೂ ಅವ್ರವ್ರದೇ ಕಾರಣಗಳಿಗೆ ಈ ಎನ್ ಪಿ ಎಸ್ ಹೋರಾಟವನ್ನ ನೆನೆಗುದಿಗೆ ತಳ್ಳಿ ಬೇರೆ ಬೇರೆ ದಾರಿಗಳನ್ನ ಹಿಡಿದ್ರು. ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಿ ನೌಕರ ಸಂಘದ ಬಗ್ಗೆ ಮಾತಾಡಬಾರ್ದು ಅಂತ ಅನ್ಕೊಂಡಿದ್ದೀನಿ, ಆದ್ರೂ ಮಾತಾಡ್ತೀನಿ. ಮಾತಾಡಬಾರ್ದು ಅಂತ ಯಾಕೆ ಅನ್ಕೊಂಡಿದ್ದೀನಿ ಅಂದ್ರೆ, ಮಾತಾಡ್ಲಾಗಿ ನನ್ನನ್ನ ಸದಸ್ಯತ್ವದಿಂದ ತೆಗೆದುಹಾಕಿದ್ರು, ಅದಕ್ಕೋಸ್ಕರ ನಾನು ಸದಸ್ಯ ಅಲ್ಲ. ಈಗ ನಂದು ಇನ್ನೂರು ರೂಪಾಯಿ ಕಟ್ಟಾಗ್ತಾ ಇಲ್ಲ ಈಗ, ಹಾಗಾಗಿ ಮಾತಾಡ್ಬೋದು ಅಂತ ಅನ್ಕೋತೀನಿ. ಮತ್ತೆ ಇನ್ನೊಂದ್ಸರಿ ತೆಗಿಯಕ್ಕಾಗಲ್ಲ ನಾನು ಮಾತಾಡಿದ್ರೆ, ಒಂದೇ ಸರಿ ತೆಗಿಯಕ್ ಸಾಧ್ಯ ಅದು. ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆಯಲ್ಲಿ ನಾವು ಕೃಷ್ಣೇಗೌಡರು, ಶಿವರುದ್ರಯ್ಯನವ್ರ ಜೊತೆನಲ್ಲಿ ನಾವೆಲ್ಲ ನಿಮ್ಮಗಳ ಮುಂದೆ ಬಂದಾಗ, ಈಗ ಪಾಪ ಆಯನೂರು ಮಂಜುನಾಥ್ ಅವ್ರು ಹೇಳಿದ್ರು, ಯಾರ್ಯಾರು ಎನ್ ಪಿ ಎಸ್ ನೌಕರ ಪರವಾಗಿ ಹೋರಾಟ ಮಾಡಿದಾರೋ ಅವರೆಲ್ಲ ಸೋತಿದ್ದಾರೆ, ಯಾರ್ಯಾರು ಹೋರಾಟ ಮಾಡ್ತೀನಿ ಅಂತ ನಡೆಸಿದ್ರು ಅವರೆಲ್ಲ ಗೆದ್ದಿದ್ದಾರೆ. ಯಾವ ಜಿಲ್ಲೆನಲ್ಲಿ ನಾಮಿನೇಷನ್ ಮಾಡಿದ್ರು ಆ ಜಿಲ್ಲೆಗಳಿಗೆ ನಾವು ಹೋದಾಗ, ಇಲ್ಲ ಸರ್ ನಾವು ನಿಮ್ ಪರವಾಗಿದ್ದೀವಿ ಅಂತ ಹೇಳಿ ಎನ್ ಪಿ ಎಸ್ ನೌಕರ ಸಂಘಟನೆಯ ಲಾಭವನ್ನ ಪಡೆದು ಯಾರ್ಯಾರು ಗೆದ್ರೋ ಅವರೆಲ್ಲರೂ ಕೂಡ ಇವ್ರಿಗೆ ವಿರುದ್ಧವಾಗಿ ಯಾರು ಹೋರಾಟ ಮಾಡ್ತೀವಿ ಅಂತ ನಡೆಸಿದ್ರು ಅವ್ರ ಪರವಾಗಿ ಓಟ್ ಹಾಕಿರೋದನ್ನ ನಾನು ಕಣ್ಣಾರ ನೋಡಿದ್ದೀನಿ. ಇದು ಬಹುಶಃ ಎನ್ ಪಿ ಎಸ್ ನೌಕರ ಸಂಘಟನೆ ಒಂದು ನಾಯಕರುಗಳನ್ನ ಹುಟ್ಟಾಕುವಂತ ಸಂಘಟನೆ ಆಗಿದೆ. ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಉಳಿದೇನೆ ಇವತ್ತು ಹೋರಾಟವನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗುವಂತ ನಿಟ್ಟಿನಲ್ಲಿ ಶಾಂತಾರಾಮ್ ಅವರು ಒಂದು ಗಟ್ಟಿ ಧ್ವನಿಯಾಗಿ ನಿಲ್ಲಬೇಕು. ಮತ್ತೆ ಕಾಂಗ್ರೆಸ್ ಪಕ್ಷದ ಪರವಾಗಿ, ಅಂದ್ರೆ ನಾವು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ, ಸರ್ಕಾರಿ ನೌಕರರು ಯಾವುದೇ ಸರ್ಕಾರ ಬಂದ್ರೂ ಕೂಡ ನಾವು ಮಲ್ತಾಯಿ ಮಕ್ಕಳು. ಒಂದ್ ಕಡೆ ಸಾರ್ವಜನಿಕರು ನಮಗ್ ಬೈತಾರೆ, ಒಂದ್ ಕಡೆ ಸರ್ ರಾಜಕಾರಣಿಗಳು ನಮಗ್ ಬೈತಾರೆ ಸರ್ಕಾರಿ ನೌಕರನ್ನ. ಇವತ್ತು ಇದ್ದಂತ ಒಂದು ಆಶಾ ಗೋಪುರ ಅಂದ್ರೆ ಎನ್ ಪಿ ಎಸ್ ಅನ್ನುವಂಥದ್ದನ್ನ, ಒ ಪಿ ಎಸ್ ಏನ್ ನಮಗೆ ಪೆನ್ಷನ್ ಬರ್ತಾ ಇದೋ ಅದೊಂದೇ ನಮಗೆ ಸರ್ಕಾರಿ ನೌಕರನಾಗ್ಲಿಕ್ಕೆ ಇದ್ದಂತ ಒಂದು ಆಶಾ ಭಾವನೆ. ಬಟ್ ಇವತ್ತು ಎನ್ ಪಿ ಎಸ್ ಮಾಡ್ಲಾಗಿ ನಮಗೆ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯ ಒಂದು ಲಾಭ ಇಲ್ಲದೆ ಇರೋದ್ರಿಂದ ಇವತ್ತು ಈ ಹೋರಾಟವನ್ನ ಕಟ್ಟಬೇಕಾದಂತ ಅನಿವಾರ್ಯತೆ ಬಂದಿದೆ. ಹತ್ತು ಹನ್ನೆರಡು ವರ್ಷಗಳು ಕಳೆದ್ರೂ ಕೂಡ ನಮ್ಮ ಬೇಡಿಕೆ ಬೇಡಿಕೆಯಾಗಿ ಉಳಿದಿದೆ. ಇವತ್ತು ಹಿಂದೆ ಇದೇ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಮಾಡಿದಾಗ, ಹಲವಾರು ಹೋರಾಟಗಳನ್ನು ಮಾಡಿದಾಗ ಬಂದಂತ ರಾಜಕಾರಣಿಗಳು ಇವತ್ತು ಯಾರೂ ಇಲ್ಲ. ಇದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ಲರೂ ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ ಬರುವಂತವ್ರು ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ, ಇವತ್ತಿನ ಸರ್ಕಾರ ತಮ್ಮ ನಿಲುವಿಗೆ ಬದ್ಧರಾಗಿ ಇವತ್ತೇನು ಆರನೇ ಗ್ಯಾರಂಟಿಯಾಗಿ ಎನ್ ಪಿ ಎಸ್ ಅನ್ನ ನಾವು ರದ್ದು ಮಾಡ್ತೀವಿ, ಒ ಪಿ ಎಸ್ ಅನ್ನ ಜಾರಿಗೊಳಿಸ್ತೀವಿ, ಏನು ಉತ್ತರ ಭಾರತದ ರಾಜ್ಯಗಳಲ್ಲಿ ನಾವು ಜಾರಿಗೆ ತಂದಿದ್ದೀವಿ ಅದನ್ನ ಯಥಾವತ್ತು ಜಾರಿ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆಗೆ ಬದ್ಧರಾಗಿ ನಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ಅವತ್ತು ನಮ್ಗೆ ಹೇಳಿರ್ಲಿಲ್ಲ ಅವರು ನಾವು ಕಮಿಟಿಯನ್ನ ಮಾಡ್ತೀವಿ ಅಂತ. ಇವತ್ತು ಆ ಕಮಿಟಿ ಆದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅದನ್ನ ವಿರೋಧಿಸಿದೀವಿ. ಆ ಕಮಿಟಿಯನ್ನ ಸ್ವಾಗತಿಸುವಂತ ಒಂದು ವರ್ಗ ಹುಟ್ಕೊಂಡಿದೆ. ಆ ಕಮಿಟಿಯಿಂದ ಏನ್ ಲಾಭ ಆಗಿದೆ, ಅವ್ರು ಏನ್ ಸಭೆ ಮಾಡಿದ್ದಾರೆ, ಇಲ್ಲಿವರೆಗೂ ಅದಿಲ್ಲ. ಇನ್ನೂ ಒಂದ್ ಮೂರು ವರ್ಷ ಅದು ಆಚೆ ಬರಲ್ಲ ಮೋಸ್ಟ್ಲಿ ಅಂತ ಅನ್ಕೋತೀನಿ ನಾನು. ಹಾಗಾಗಿ ಎನ್ ಪಿ ಎಸ್ ನೌಕರರ ಸಂಘದ ಪದಾಧಿಕಾರಿಗಳು ಏನು ನೀವೆಲ್ಲರೂ ಇವತ್ತು ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿದ್ದೀರಿ, ನೀವೆಲ್ಲರೂ ಬಂದಿದ್ದೀರಿ, ಒಂದು ಆಶಾಭಾವನೆ ಇಟ್ಕೊಂಡು ಬಂದಿದ್ದೀರಿ. ನಾನು ಎನ್ ಪಿ ಎಸ್ ನೌಕರ ಸಂಘಟನೆಯಲ್ಲಿ ಪ್ರಾರ್ಥನೆ ಮಾಡೋದು ಇಷ್ಟೇ, ಮುಂದಿನ ದಿನಗಳಲ್ಲಿ ಒಂದು ಗಟ್ಟಿ ಹೋರಾಟವನ್ನ ನೀವು ರೂಪುಗೊಳ್ಳಬೇಕು, ಕಾರ್ಯರೂಪ ಮಾಡಬೇಕು. ಎನ್ ಪಿ ಎಸ್ ಅನ್ನ ರದ್ದು ಮಾಡಿ ಒ ಪಿ ಎಸ್ ಅನ್ನ ಜಾರಿಗೊಳಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಿಮ್ಮೊಟ್ಟಿಗೆ ನಿಂತು ನಾವು ಇದೇ ವೇದಿಕೆಗಳಲ್ಲಿ ಹದಿನಾಲ್ಕು ದಿನ ನಾವು ಮಲಗಿ ನಮ್ಮೆಲ್ಲರ ಆರೋಗ್ಯಗಳನ್ನು ಕೂಡ ನಾವು ಕೆಡಿಸ್ಕೊಂಡಿದೀವಿ. ಇಲ್ಲೇ ನಾವು ಸತ್ರು ಚಿಂತೆ ಇಲ್ಲ, ಈ ಎನ್ ಪಿ ಎಸ್ ಅನ್ನ ರದ್ದು ಮಾಡಿ ಒ ಪಿ ಎಸ್ ಅನ್ನ ಜಾರಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಹೋರಾಟವನ್ನ ನಾವು ಕಟ್ಟಬೇಕು ಅನ್ನುವಂಥ ಮನವಿಯನ್ನ ಮಾಡ್ತಾ ಈ ವೇದಿಕೆಯಲ್ಲಿ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನ ಮುಗಿಸ್ತೀನಿ. ಇಂಕಿಲಾಬ್ ಇಂಕಿಲಾಬ್ ಜಿಂದಾಬಾದ್ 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 ಜಿಂದಾಬಾದ್. Thank you.
ನಿಮ್ಮೆಲ್ಲರನ್ನ ಕುರಿತು ಮಾತಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘಕ್ಕೆ, ಸ ಎನ್ ಪಿ ಎಸ್ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಎನ್ ಪಿ ಎಸ್ ನೌಕರರಿಗೆ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕದ ಎಲ್ಲ ಮೂಲೆ ಮೂಲೆಯಿಂದ ಜಿಲ್ಲೆ ಮತ್ತು ತಾಲೂಕಿನ ಪದಾಧಿಕಾರಿಗಳು ಮತ್ತು ಎನ್ ಪಿ ಎಸ್ ನೌಕರರು ಎಲ್ಲರೂ ಕೂಡ, ನಾನು ಕೂಡ ಎನ್ ಪಿ ಎಸ್ ನೌಕರರು, ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದೀರಿ. ಮೊಟ್ಟ ಮೊದಲ ಬಾರಿಗೆ ತಮ್ಮೆಲ್ಲರಿಗೂ ಕೂಡ ನಾನು ಜಯವಾಗಲಿ ಮತ್ತು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಎಲ್ಲರನ್ನೂ ಕೂಡ ನನ್ನನ್ನು ಹಿಡ್ಕೊಂಡು ಈ ಒಂದು ಹೋರಾಟ ನಿಜವಾಗ್ಲೂ ನಮ್ಮ ಸ್ವಾಭಿಮಾನದ ಹೋರಾಟ, ನಮ್ಮ ಬದುಕಿನ ರಕ್ಷಣೆಯ ಹೋರಾಟ. ಈ ಹೋರಾಟದಲ್ಲಿ ನಾನು ಕೂಡ ಹಿಂದೆ ಮಾಡಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆರಡರ ಹೋರಾಟದಲ್ಲಿ ನಾನು ಹದಿನಾಲ್ಕು ದಿನದ ಬಾಣತಿಯಾಗಿದ್ದೆ. ನಾನು ಭಾಗವಹಿಸಿದ್ದೆ. ನನ್ನ ಪುಟ್ಟ ಮಗು ಕೂಡ ಈ ಒಂದು ಹೋರಾಟಕ್ಕೆ ಭಾಗವಹಿಸಿತ್ತು. ಅದೇ ತರ ನನ್ನ ಇನ್ನೊಬ್ಬನ ಮಗನೂ ಕೂಡ ನನ್ನ ಜೊತೆ ಬಂದಿದ್ದ, ವೇದಿಕೆ ಮೇಲೆ ಬಂದಿದ್ದ. ಅವತ್ ಅವನ್ಗೆ ಆರು ವರ್ಷ ಆಯ್ತು. ಅವತ್ತು ಅವ್ನು ಕೇಳ್ತಾ ಇದ್ದ, ಅಮ್ಮ ಇದೆಲ್ಲ ಹೋರಾಟ, ಇದೆಲ್ಲ ಯಾಕೆ ಮಾಡ್ತಾ ಇದ್ದೀರಾ, ನನ್ಗೇನು ಗೊತ್ತಾಗ್ತಾ ಇಲ್ಲ, ಏನಿದು ಅಂತ ಕೇಳ್ತಾ ಇದ್ದ. ಅವತ್ತು ನಾನು ಅವನಿಗೆ ಎನ್ ಪಿ ಎಸ್ ಅಂದ್ರೆ ಏನು, ಒ ಪಿ ಎಸ್ ಅಂದ್ರೆ ಏನು ಅಂತಕ್ಕಂಥ ಮಾತನ್ನ ಹೇಳಿದ್ದೆ. ಅವನಿಗೆ ಆರು ವರ್ಷದ ಮಗುಗೆ ಅರ್ಥ ಆಯ್ತು ಎನ್ ಪಿ ಎಸ್ ಅಂದ್ರೆ ಏನು, ಒ ಪಿ ಎಸ್ ಅಂದ್ರೆ ಏನು ಅಂತಕ್ಕಂಥ ಮಾತನ್ನ ಅರ್ಥ ಆಯ್ತು. ಆದ್ರೆ ಇವತ್ತು ಎಷ್ಟೋ ಜನಕ್ಕೆ ಆ ಮಾತು ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಎಂತೆಂತ ಆ, ಸರ್ಕಾರ ಆದ್ರೂ ಪರವಾಗಿಲ್ಲ, ನಾಯಕರುಗಳಾದ್ರೂ ಪರವಾಗಿಲ್ಲ, ಎನ್ ಪಿ ಎಸ್ ಅಂದ್ರೆ ಏನು, ಒ ಪಿ ಎಸ್ ಅಂದ್ರೆ ಏನಂದ್ರೆ ನಿಜವಾಗ್ಲೂ ಅರ್ಥ ಆಗಿಲ್ಲ. ಯಾಕೆ ಅರ್ಥ ಆಗಿಲ್ಲ ಅಂತಂದ್ರೆ, ನಾವೆಲ್ಲರೂ ಹೋರಾಟ ಮಾಡ್ತಾ ಇದೀವಿ ನಮ್ಮ ಸಂಧ್ಯಾಕಾಲ, ನಮ್ಮ ಭವಿಷ್ಯದ ಒಂದು ಬದುಕಿಗಾಗಿ. ಮತ್ತೆ ನಾವು ಸರ್ಕಾರದ, ಯಾಕಂದ್ರೆ ನಾನು ತುಂಬಾ ಮಾತಾಡೋದಿಲ್ಲ, ಎಲ್ಲರೂ ತುಂಬಾ ಮಾತಾಡಿದ್ದಾರೆ, ವಿಸ್ತಾರವಾಗಿ ಹೇಳಿದ್ದಾರೆ. ಐನೂರು ಮಂಜುನಾಥ್ ಸರ್ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯ್ತು ಅವ್ರು ಮಾತಾಡಿರೋದನ್ನ ನೋಡಿದ್ರೆ. ಯಾಕೆ ಅಂತಂದ್ರೆ ಒಬ್ಬ ರಾಜಕಾರಣಿ ಅಂತಕ್ಕಂಥದನ್ನ ಮರ್ತು ಕೂಡ ಅವರು ವಾಸ್ತವತೆಯನ್ನು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತಂದ್ರೆ, ಇವತ್ತು ಅದರ ಅರ್ಥ ನನ್ಗೆ ತುಂಬಾ ಚೆನ್ನಾಗಿ, ಎಲ್ಲರೂ ಈ ಈ ರೀತಿ ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದನ್ನು. ಹಾಗೇನೆ ಕೂಡ ಎಲ್ಲರೂ ಕೂಡ ಎನ್ ಪಿ ಎಸ್ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಮತ್ತೆ ಈ ಹೋರಾಟದ ಬಗ್ಗೆನೂ ಕೂಡ ತೀವ್ರತೆನೂ ಕೂಡ ಯಾವ ರೀತಿಯಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ನಾನು ಅದನ್ನೆಲ್ಲ ಹೇಳೋದಕ್ಕೆ ಹೆಚ್ಚು ಹೋಗೋದಿಲ್ಲ.
ಆದ್ರೆ ನನ್ಗೆ ಅನ್ಸಿರೋದನ್ನ ಹೇಳ್ತೇನೆ. ನನ್ನ ಮಗ ಆರು ವರ್ಷ ಅವನಿಗೆ ಅರ್ಥ ಆಗಿರೋ N P S O P S ಬೇರೆಯವ್ರಿಗೆ ಅರ್ಥ ಆಗ್ಲಿಲ್ವಾ, ಅಥವಾ ಅರ್ಥ ಆದ್ರೂ ಕೂಡ ಸುಮ್ಮನೆ ಇದ್ದಾರ? ನನ್ಗೆ ಎರಡೂ ಕೂಡ ಅರ್ಥ ಆಗಿಲ್ಲ. ನನಗೆ ಎರಡನೇದು ಸರಿ ಅನ್ಸುತ್ತೆ. ಅರ್ಥ ಎಲ್ಲರಿಗೂ ಆಗುತ್ತೆ, ಆದ್ರೆ ಅರ್ಥ ಆದ್ರೂ ಕೂಡ ತನ್ನ ಪ್ರತಿಷ್ಠೆಗಾಗಿ, ತನ್ನ ಇನ್ನೊಂದು ಇನ್ನೊಂದು ಕಾರಣಗಳಿಗೋಸ್ಕರ ಅದನ್ನ ಹಾಗೆ ಇಟ್ಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ದನ್ನ. ನಿಮ್ಮೆಲ್ಲರ ತಾಳ್ಮೆಗೂ ಕೂಡ ನಾನೊಂದು ದೊಡ್ಡ ಒಂದು ನಮಸ್ಕಾರ ಹೇಳ್ಕೊಂಡು ಈ ಒಂದು ವೇದಿಕೆಯಲ್ಲಿ ನನಗೆ ಎರಡು ಮಾತನ್ನ ಹೇಳೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಎನ್ ಪಿ ಎಸ್ ನೌಕರರ ಸಂಘ.
ಎನ್ ಪಿ ಎಸ್ ಬಗ್ಗೆ, ಎನ್ ಪಿ ಎಸ್ ಕರಾಳದ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದಂತ ರೋಶಿನಿ ಗೌಡ ಅವರಿಗೆ ಧನ್ಯವಾದಗಳು. ಶಿವರುದ್ರಯ್ಯನವರು ಸರ್ಕಾರಿ ನೌಕರರ ಸಂಘದ ಖಜಾಂಚಿ, ಅವರನ್ನ ಈಗ ಅವರನ್ನ ಈಗ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. ಶಿವರುದ್ರಯ್ಯನವರು ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಕೂಡ ಎಲ್ಲರೂ ಕೂಡ ಸಾವಧಾನದಿಂದ ಕೇಳ್ಕೋಬೇಕಾಗಿ ಕೇಳ್ಕೊಳ್ತಾ
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘ ಈ ದಿನ ಒ ಪಿ ಎಸ್ ಹಕ್ಕೊತ್ತಾಯ ಹಕ್ಕೊತ್ತಾಯದ ಧರಣಿ ಉಪವಾಸ ಸತ್ಯಾಗ್ರಹವನ್ನ ಈ ದಿನ ಹಮ್ಮಿಕೊಂಡಿದೆ. ಈ ಒಂದು ಈ ಧರಣಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದಂಥ ಎನ್ ಪಿ ಎಸ್ ನೌಕರ ಸಂಘದ ಅಧ್ಯಕ್ಷರಾದಂಥ ಶಾಂತಾರಾಮ್ರವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ರಾಜ್ಯ ಪದಾಧಿಕಾರಿಗಳೇ, ಜಿಲ್ಲಾ ಪದಾಧಿಕಾರಿಗಳೇ, ತಾಲೂಕ್ ಪದಾಧಿಕಾರಿಗಳೇ ಹಾಗೂ ಎಲ್ಲ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ, ಈ ದಿನ ನಿಜವಾಗ್ಲೂ ಕೂಡ ದುಃಖದ ಸಂಗತಿ. ಹದಿನಾಲ್ಕು ದಿನಗಳ ಇದೇ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನು ಮಾಡಿ ಶಾಂತಾರಾಮ್ರವರ ನೇತೃತ್ವದಲ್ಲಿ ಆಗಿನ ವಿರೋಧ ಪಕ್ಷದ ನಾಯಕರು, ಈಗಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೆ ಡಿ ಕೆ ಶಿವಕುಮಾರ್ ಸಾಹೇಬರು ಈ ಒಂದು ಆವತ್ತಿನ ಹದಿನಾಲ್ಕು ದಿನಗಳ ಹೋರಾಟಕ್ಕೆ ತಕ್ಕಾಗಿ ಚುನಾವಣೆಗೆ ಹೊರಟಂತ ಸಂದರ್ಭದಲ್ಲಿ ಐದು ಬೇಡಿಕೆಗಳ ಜೊತೆಗೆ ಆರನೇ ಬೇಡಿಕೆ ಏನಿತ್ತು ಪ್ರಣಾಳಿಕೆಯಲ್ಲಿ, ಆ ಪ್ರಣಾಳಿಕೆಯಲ್ಲಿ ಎನ್ ಪಿ ಎಸ್ ನ ಹೋಗಲಾಡಿಸಿ ಒ ಪಿ ಎಸ್ ತರುವಂತ ಒಂದು ಇದನ್ನ ಪ್ರಣಾಳಿಕೆಯಲ್ಲಿ ಆರನೇದಾಗಿ ಮಾಡುವಂತದಕ್ಕೆ ಆವತ್ತಿನ ಹದಿನಾಲ್ಕು ದಿನಗಳ ಹೋರಾಟ ಅದಕ್ಕೆ ಇದಾಗಿತ್ತು, ಪೂರಕವಾಗಿತ್ತು. ಆ ಒಂದು ಹೋರಾಟದ ಪ್ರತಿ ಆ ಫಲವಾಗಿ ಅವತ್ತು ಆರನೇ ಬೇಡಿಕೆಯಾಗಿ ಅದು ಪ್ರಣಾಳಿಕೆಯಲ್ಲಿ ಸೇರೋದಕ್ಕೆ ಅವಕಾಶ ಸಿಕ್ಕಿತ್ತು. ಆದ್ರೆ ಇದುವರೆಗೂ ಕೂಡ ಎನ್ ಪಿ ಎಸ್ ಹೋಗಿಸಿ ಒ ಪಿ ಎಸ್ ತರೋದ್ರಲ್ಲಿ ಇನ್ನೂ ಕೂಡ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ.
ಯಾಕೆ ಆಗ್ತಾ ಇಲ್ಲ? ಸರ್ಕಾರ ಇದಕ್ಕೆ ಇಚ್ಛಾಶಕ್ತಿ ಇರ್ಬೇಕಲ್ಲ, ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದೆ. ಈಗಾಗಲೇ ಶಾಂತಾರಾಮ್ರವರ ನೇತೃತ್ವದಲ್ಲಿ ಹಲವಾರು ಬಾರಿ ಮಾತುಕತೆಗಳು ಕೂಡ ನಡೆದಿದೆ. ಮೊನ್ನೆ ಮುಖ್ಯಮಂತ್ರಿಗಳ ಜೊತೆಗಾಗಿದೆ, ಮೊನ್ನೆ ಉಪ ಮುಖ್ಯಮಂತ್ರಿಗಳ ಜೊತೆಗೂ ಕೂಡ ಚರ್ಚೆಗಳಾಗಿದೆ. ಆ ಎಲ್ಲ ಚರ್ಚೆಗಳು ಕೂಡ ಈಗ ಒಂದು ಹಂತಕ್ಕೆ ಬಂದಿದೆ. ಇನ್ನು ಕೊನೆಯ ಹಂತದಲ್ಲಿ ಇದ್ದೀವಿ. ಆ ಕೊನೆಯ ಹಂತದ ಒಂದು ನೇತೃತ್ವವನ್ನು ಶಾಂತರಾಮ್ರವರ ಅಧ್ಯಕ್ಷತೆಯಲ್ಲಿ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಹಿಂದೆ ಯಾಕೋ ಗೊತ್ತಿಲ್ಲ, ಇದು ಎನ್ ಪಿ ಎಸ್ ಅನ್ನೋದು ನೌಕರರ ಏನು ಹಿಂದೆ ರಿಕ್ರೂಟ್ಮೆಂಟ್ಗಳು ಆಗ್ತಾ ಇತ್ತು, ಆ ಸಂದರ್ಭದಲ್ಲಿ ನಮ್ಮ ಹಿಂದಿನ ಏನು ಹಿಂದಿನ ನಮ್ಮ ಜನ ಇದ್ರು ಅವರು ಕೂಡ ಓ ಪಿ ಎಸ್, ಯಾಕೆಂತಂದ್ರೆ ಈ ನಿವೃತ್ತರಾದ ನಂತರ ನಿಜವಾಗ್ಲೂ ಕೂಡ ನೌಕರರಿಗೆ ನಿಶ್ಚಿತ ಪಿಂಚಣಿ ಇರಬೇಕು ಅಂತೇಳಿ ಆವತ್ತಿನ ಕಾಲಕ್ಕೆ ಮಾಡಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದ್ಯಾಕೋ ಗೊತ್ತಿಲ್ಲ, ಈ ಎನ್ ಪಿ ಎಸ್ ಯಾಕೆ ಬಂತು, ಅವೈಜ್ಞಾನಿಕ ಒಂದು ಕಾರಣಕ್ಕಾಗಿ ಅದನ್ನ ಆಗ್ಲೇ ಅದನ್ನ ಹೋರಾಟ ಮಾಡಬೇಕಾಗಿತ್ತು, ಅದು ಬರಬಾರ್ದಾಗಿತ್ತು. ಆಕ್ಚುಲಿ ಏನೋ ತುಂಬಾ ಆಸೆ ಇಟ್ಕೊಂಡು ಅದನ್ನ ಎನ್ ಪಿ ಎಸ್ ನ ತಂದ್ಬಿಟ್ಟಿದ್ದಾರೆ. ಅದ ಆದ್ರೂ ಕೂಡ ಆ ಎನ್ ಪಿ ಎಸ್ ನಿಂದ ಏನ್ ತೊಂದರೆ ಆಗ್ತಾ ಇದೆ ಅಂತೇಳಿ ನಮ್ಮ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ನಾನು ಓ ಪಿ ಎಸ್ ಆದ್ರೂ ಕೂಡ ಆ ಎನ್ ಪಿ ಎಸ್ ಇಂದ ನಿವೃತ್ತರಾದ ನಂತರ ನಮ್ಗೆ ಏನ್ ತೊಂದರೆ ಆಗ್ತದೆ, ನಮ್ ಬದುಕು ಹೆಂಗಿರ್ತದೆ ಅಂತೇಳಿ ಈಗ ಸ್ವಲ್ಪ ಜನ ನಿವೃತ್ತರಾಗಿದಾರಲ್ಲ, ಅವರಿಂದ ನಾವು ತಿಳ್ಕೊಂಡಿದ್ದೇವೆ. ಹಾಗಾಗಿ ನಿಜವಾಗ್ಲೂ ಕೂಡ ಸರ್ಕಾರ ಇದನ್ನ ಎನ್ ಪಿ ಎಸ್ ನ ಹೋಗಲಾಡಿಸಿ ಓ ಪಿ ಎಸ್ ತರಬೇಕು. ಯು ಪಿ ಎಸ್ ಅಂತೇಳಿ ಏನ್ ಸೆಂಟ್ರಲ್ ಗವರ್ಮೆಂಟ್ ತಂದಿದೆ ಅದನ್ನ ಕೂಡ ಖಂಡಿತವಾಗ್ಲೂ ಅದನ್ನ ನಾವು ಒಪ್ಪೋದಿಲ್ಲ, ಅದು ಆಗ್ಬಾರ್ದು. ಎನ್ ಪಿ ಎಸ್ ಕೂಡ ನಮ್ ಇರಬಾರ್ದು, ಓನ್ಲಿ ಓ ಪಿ ಎಸ್ ಆಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಮುಂದಿನ ದಿನಗಳಲ್ಲಿ ನನಗೂ ಕೂಡ ಜವಾಬ್ದಾರಿ ಇದೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ರಾಜ್ಯಾದ್ಯಂತ ನನಗೂ ಕೂಡ ಚುನಾವಣೆಯಲ್ಲಿ ನಿಂತಂತ ಸಂದರ್ಭದಲ್ಲಿ ನನಗೆ ಎಲ್ಲ ಎನ್ ಪಿ ಎಸ್ ನೌಕರರು ನನ್ನ ಕೈ ಬಲ ಪಡಿಸಿ ನನ್ನನ್ನ ಗೆಲ್ಸಿರೋದಕ್ಕೆ ನನಗೂ ಒಂದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ನಿಜವಾಗ್ಲೂ ಕೂಡ ನಿಮ್ಮ ಎನ್ ಪಿ ಎಸ್ ಹೋರಾಟಕ್ಕೆ ನಾವು ಕೈ ಜೋಡಿಸ್ತೇವೆ. ಕರ್ನಾಟಕ ಸರ್ಕಾರಿ ನೌಕರ ಸಂಘದ ಖಜಾಂಚಿಯಾಗಿ ನಿಮ್ಮೊಟ್ಟಿಗೆ ಇದ್ದೇನೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಗಟ್ಟಿಯಾಗಿ ಹೇಳ್ತಾ, ಮುಂದೆ ಅದೆಂತೆ ಸಂದರ್ಭ ಬರಲಿ ಎನ್ ಪಿ ಎಸ್ ಪರವಾಗಿ ನಾನು ನಿಲ್ತೇನೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಕೂಡ ನಿಮ್ ಜೊತೆಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮುಂದೆ ನಿಜವಾಗ್ಲೂ ನಮ್ಮ ಏನು ಇವತ್ತು ಚುನಾವಣೆಗೆ ಹೋಗಿ ನಾವು ಚುನಾವಣೆಯಲ್ಲಿ ಗೆದ್ದು ನಿಮ್ ಮುಂದೆ ನಿಂತಿದ್ದೇವೆ. ನಾವು ಚುನಾವಣೆಗೆ ಹೋದಂತ ಸಂದರ್ಭದಲ್ಲಿ ಈ ಎನ್ ಪಿ ಎಸ್ ನ ಹೋಗಲಾಡಿಸಿ ಒ ಪಿ ಎಸ್ ನ ತಂದೇ ತರ್ತೀವಿ ಅಂತೇಳಿ ನಿಮ್ಮ ನಿಮ್ಮ ತಾಲೂಕು ಜಿಲ್ಲೆಗಳಿಗೆ ಬಂದು ನಾವು ಮತಭಿಕ್ಷೆಯನ್ನು ಕೇಳಿದ್ದೇವೆ. ಆ ಕಾರಣಕ್ಕಾಗಿ ನಿಮ್ಮ ಮತಭಿಕ್ಷೆ ನಮ್ಮ ನಮ್ಮ ಇದ್ರ ಮೇಲೆ ಹೆಗಲ ಮೇಲೆ ಇರೋದ್ರಿಂದ ಆ ಜವಾಬ್ದಾರಿಯನ್ನು ಕೂಡ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅದನ್ನ ತಗೊಂಡು ಆ ಜವಾಬ್ದಾರಿನ ನೀಗಿಸ್ಬೇಕು, ಆ ಜವಾಬ್ದಾರಿಯನ್ನ ಹೊರಬೇಕು, ಆ ಜವಾಬ್ದಾರಿನ ಹೊತ್ತು ಈ ಒ ಪಿ ಎಸ್ ನ ತರುವಂತದಕ್ಕೆ ಪ್ರಾಮಾಣಿಕವಾಗಿ ಎಲ್ಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಆ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಮಾತಾಡಿದ್ದೇವೆ. ನಿಮ್ಮೊಟ್ಟಿಗೆ ನಾವಿದ್ದೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ, ಪ್ರಜಾಪ್ರಭುತ್ವದಲ್ಲಿ ಮತ್ತೊಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಬೇಕಾದ್ರೂ ಹೋರಾಟ ಮಾಡಬಹುದು, ಅವ್ರಿಗೆ ಆದಂತ ಸ್ವತಂತ್ರ ಇದೆ. ಹಾಗಾಗಿ ಆ ಸ್ವತಂತ್ರಕ್ಕೆ ಯಾರು ಕೂಡ ಅಡ್ಡಿ ಬರೋಂಗಿಲ್ಲ. ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮಾತೃ ಇಲಾಖೆ ಇದ್ದಂಗೆ ಯಾವುದೇ ಕೇಡರ್ ಅಸೋಸಿಯೇಷನ್ ನ್ಯಾಯಯುತ ಬೇಡಿಕೆಗಳಿಗೆ ಹೋರಾಟಕ್ಕೆ ಇಳಿದಂತ ಸಂದರ್ಭದಲ್ಲಿ ನಾವು ಆ ಎಲ್ಲ ಕೇಡರ್ ಅಸೋಸಿಯೇಷನ್ ಸಂಘಗಳ ಜೊತೆಗೆ ನಾವು ಇರ್ಬೇಕಾಗ್ತದೆ. ಅವರ ನ್ಯಾಯಯುತ ಹೋರಾಟದ ಜೊತೆಗೆ ನಾವಿದ್ದು ಸರ್ಕಾರದ ಗಮನವನ್ನು ಸೆಳೆದು ಅವರಿಗೆ ನ್ಯಾಯವನ್ನು ಕೊಡಿಸುವಂತ ಕೆಲಸ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕೆಲಸ ಆಗಿರ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ತಾ, ಮುಂದೆ ನಿಮಗೂ ಕೂಡ ಅಷ್ಟೇ ಈ ಎನ್ ಪಿ ಎಸ್ ಹೋಗ್ಲಾಡಿಸಿ ಒ ಪಿ ಎಸ್ ತರುವಂತದಕ್ಕೆ ನಾವು ಯಾವುದೇ ಯಾವುದೇ ಇದಕ್ಕೂ ಸಿದ್ಧವಾಗಿದ್ದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಈ ವೇದಿಕೆಯಲ್ಲಿ ಕರೆಸಿ ನನಗೆ ಅವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಒಂದ್ಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರೂ ಉಪವಾಸ ಕುಂತೇವೆ ನಾವು. ಮುಂಜಾನೆ ಹತ್ತರಿಂದ ಇಲ್ಲಿ ಕದಲಿಲ್ಲ. ದಯಮಾಡಿ ಎಲ್ಲ ನನ್ನ ಆತ್ಮೀಯ ನೌಕರರು, ಬೇಕೇ ಬೇಕು. We want ಆವಾಜ್ ದೋ, ಹಮ್ ಏಕ್ ಹೈ. ಎರಡು ಕೈ ಮ್ಯಾಲ ಮಾಡಿ ಧ್ವಜ ಎತ್ತಿ ಹೇಳ್ಬೇಕು. ಆವಾಜ್ ದೋ, ಆವಾಜ್ ದೋ, ಆವಾಜ್ ದೋ. ದಯವಿಟ್ಟು ಮಾನ್ಯ ಅಧ್ಯಕ್ಷರು ಐದು ಗಂಟೆ ಹೇಳಿದಾರ, ಐದು ಗಂಟೆ ಅಂತಲ್ಲ. ಸರ್ಕಾರದಿಂದ ಏನಾದ್ರೂ ನಮ್ಮ ಹೋರಾಟದಿಂದ ಎಚ್ಚೆತ್ತು ನಮ್ಮೆಲ್ಲರಿಗೂ ಸಿಹಿ ಆಗಿರ್ತಕ್ಕಂಥ ಸುದ್ದಿಯನ್ನ ಕೊಟ್ರೆ ಸರಿ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಈ ಸರ್ಕಾರ ಕೊಟ್ಟಂತ ಮಾತನ್ನ ತಪ್ಪಿದೆ. ಎರಡು ವರ್ಷಗಳು ಮುಗಿತಾ ಬಂತು. ಅತ್ಯುಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಮಾಡೇ ಮಾಡ್ತೇವಂತ ಬರ್ತಕ್ಕಂಥ ಸಚಿವರಿಗೆ ನಾವು ನೀವು ಎಚ್ಚರಿಕೆ ಕೊಡೋಣ ಬೇಡ? ದಯಮಾಡಿ ಅದಕ್ಕೆ ಕೇಳ್ತಾ ಇದ್ದೀನಿ. ಎರಡೇ ಎರಡು ಉದಾಹರಣೆ, ದಯಮಾಡಿ ಬಹಳ ಟೈಮ್ ತಗೊಳ್ ಸರ್, ದಯವಿಟ್ಟು ಕ್ಷಮಿಸ್ರಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ನಾವಿಲ್ಲಿ ಒಂದು ನೂರ ನಲವತ್ಮೂರು ದಿನ ಹೋರಾಟ ಮಾಡಿವಿ, ನೀವಿಲ್ಲಿ ಹದಿನಾಲ್ಕು ದಿನ ಹೋರಾಟ ಮಾಡಿದ್ರಿ. ಹದಿನಾಲ್ಕು ದಿನದ ಹೋರಾಟವನ್ನ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಯಾರ್ಯಾರನ್ನ ಕಳಿಸಿ ನಿಮಗೆ ಸಿಹಿ ಸುದ್ದಿ ಕೊಡ್ತೇವಂತ ನಿಮ್ಮನ್ನ ಎಬ್ಸಿದ್ರು. ನಮ್ಮನ್ನು ನೂರ ನಲವತ್ಮೂರು ದಿನ ಮಾಡಿದವ್ರನ್ನ ಯಾರು ಎಬ್ಸಿರಂದ್ರ ಈಗ ಆಡಳಿತ ನಡ್ಸಕತ್ತಾರಲ್ಲ ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸರ್ಕಾರ ಬಂದಿದ್ದು ಮಾಡೇ ಮಾಡ್ತೇವಂತ ನಮ್ಮನ್ನ ಎಬ್ಸಿದ್ರು. ಈಗ ಮತ್ ನಮ್ಮನ್ನ ಇಲ್ಲಿ ಕುಂಡ್ರಸಾಕ್ ಹಚ್ಚಿದ್ರು.
ಒಂದೇದ್ದು, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರೇ, ನೂರ ನಲವತ್ಮೂರು ದಿನ ಹೋರಾಟ ಮಾಡಿದಾಗ ಒಬ್ಬ ವ್ಯಕ್ತಿ ಹಿರಿಯ ಜೀವಿ ನಿವೃತ್ತ ಶಿಕ್ಷಕ ಸಿದ್ದಯ್ಯ ಹಿರೇಮಠರು ವಿಷ ತಗೊಂಡು ಪ್ರಾಣ ಕೊಟ್ಟರು ನಮ್ಮ ಒ ಪಿ ಎಸ್ಗಾಗಿ. ನೀವು ಅವಾಗ ಬಾದಾಮಿ ಕ್ಷೇತ್ರದ ಶಾಸಕರಿದ್ರಿ. ಬಾದಾಮಿ ಅವ ಅಭ್ಯರ್ಥಿ ಸಿದ್ದಯ್ಯ ಹಿರೇಮಠ ಅವ್ರ ಮನೆಗೆ ಹೋದ್ರಿ, ಅವ್ರ ಧರ್ಮ ಪತ್ನಿ ಉಡಿ ಒಳಗೆ ಎರಡು ಲಕ್ಷ ರೂಪಾಯಿ ಇಟ್ರಿ. ನೀವು ವಿರೋಧ ಪಕ್ಷದ ನಾಯಕರಿದ್ರಿ ಅವಾಗ. ಎರಡು ಲಕ್ಷ ರೂಪಾಯಿ ಇಟ್ಟು ಅವ್ರ ಹೆಂಡತಿಗೆ ಧರ್ಮ ಪತ್ನಿಗೆ ಹೇಳಿದ್ರೆ, ಅಮ್ಮ ಈ ಸರ್ಕಾರ ಹೊಕ್ಕತಿ, ಅಮ್ಮ ಈ ಸರ್ಕಾರ ಇನ್ನೇನು ಕೆಲವು ದಿನದೊಳಗೆ ಹೊಕ್ಕತಿ, ನಾವು ನಮ್ ಸರ್ಕಾರ ಹಲೋ ಇನ್ನು ಕೆಲವೇ ದಿನದೊಳಗೆ ಈ ಸರ್ಕಾರ ಹೊಕ್ಕತಿ, ನಮ್ಮ ಸರ್ಕಾರ ಬರ್ತತಿ, ನೀವು ಪೆನ್ಷನ್ ಜಾರಿ ಮಾಡ್ತೇವಂತ ಹೆಣ್ಣು ಮಗಳ ಮುಂದೆ ಕಣ್ಣೀರ್ ತರೋದಕ್ಕ ಆಕೆ ಉಡೆ ಒಳಗೆ ಎರಡು ಲಕ್ಷ ರೂಪಾಯಿ ಇಟ್ಟು ಹೇಳಿ ಬಂದಿದ್ರಿ. ನೀವು ಬಂದು ಎರಡು ವರ್ಷ ಆಯ್ತು, ಆಕೆ ಧರ್ಮ ಪತ್ನಿ ಕಣ್ಣೀರ್ ಎಲ್ಲೈತಿ, ನಿಮ್ಮ ಒ ಪಿ ಎಸ್ ಎಲ್ಲೈತಿ? ಮತ್ತೆ ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ನಾ ಯಾರು ಬೈತಾ ಇಲ್ಲ, ನಿಮಗೆ ಎಲ್ಲಾರ ಪರವಾಗಿ ಕೈಕಾಲು ಮುಗಿದು ಕೇಳ್ಕೊಳತ್ತಾನೆ. ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನಿಮ್ ಸರ್ಕಾರ ಬರ್ಬೇಕಂತ ಚುನಾವಣಾ ಪ್ರಣಾಳಿಕೆ ಒಳಗ ನಮ್ಮ ಅಧ್ಯಕ್ಷರು ಶಾಂತಾರಾಮ್ ಸರ್, ನಮ್ಮ ಗುರುಸ್ವಾಮಿ ಸಾಹೇಬ್ರು, ನಮ್ಮ ಚಂದ್ರಶೇಖರ್ ನುಗ್ಲಿ ಸರ್, ನಮ್ಮ ಹನುಮಂತಪ್ಪ ಸರ್, ಇವ್ರನ್ನೆಲ್ಲ ಕರ್ಕೊಂಡು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಮನೆಯೊಳಗ ಪ್ರಣಾಳಿಕೆ ರಚನೆ ಮಾಡುವಾಗ ನಿಮ್ಮದು ಫಸ್ಟ್ ಪೈಲ ಮಾಡ್ತೇವೆ ಅಂತ ಪ್ರಣಾಳಿಕೆ ಒಳಗ ಹಾಕೊಂಡವ್ರು ನೀವ, ಈಗ ಸುಳ್ಳು ಹೇಳ್ಕೊಂತ ಹೊಂಟವ್ರು ನೀವ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರ, ನಿಮಗೆ ಎಲ್ಲರ ಪರವಾಗಿ ಕೈ ಮುಗಿತಾನೆ. ನೀವು ಮಾತು ಕೊಟ್ಟಿರಿ, ನಡ್ಕೋರಿ. ನಿಮಗೆ ನಾವು ಮಾತು ಕೊಟ್ಟಿದ್ದೀವಿ, ಓಟ್ ಫಾರ್ ವಾಪಸ್ ಮಾಡಿ ನಿಮ್ಮನ್ನ ಅಲ್ಲಿ ಕುಂಡ್ರಿಸ ನೂರ ಮೂವತ್ತಾರು ಸೀಟ್ ನೊಳಗ ನಮ್ದು ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ ಐತಿ. ನೀವು ಕೊಟ್ಟ ಮಾತನ್ನ ನಡ್ಕೋರಿ, ನಾವು ಕೊಟ್ಟ ಮಾತನ್ನ ನಡ್ಕೊಂಡೇವು ಅಂತ ಹೇಳ್ತಾ ಮತ್ತೊಮ್ಮೆ ಬಾಳ ಮಾತಾಡಕ್ ಹೋಗಲ್ಲ. ಮುಂಜಾನೆ ಸಂಜೆ ಮಠ ತಿಳಿಬೇಕ್ರಿ ಮನಸ್ಸಿಗೆ, ನೌಕರರ ಗೋಳ ಕೇಳವರ್ಯಾರು ತಿಳಿಬೇಕ್ರಿ ಮನಸ್ಸಿಗೆ. ನಾಡಿನ ಪ್ರಗತಿಗೆ ದುಡಿಯುವ ನೌಕರನ ಯಾಕಿಂತ ಶಿಕ್ಷೆ ರೀ? ನಾಡಿನ ಪ್ರಗತಿಗೆ ದುಡಿಯುವ ನೌಕರರಿಗೆ ಯಾಕಿಂತ ಶಿಕ್ಷೆ ರೀ? ಬೆಂಗಳೂರಿನ ಫ್ರೀಡಮ್ ಪಾರ್ಕಿನೊಳಗ ಹೋರಾಟ ನಡೆದೈತ್ರಿ. ಬೆಂಗಳೂರಿನ ಫ್ರೀಡಮ್ ಪಾರ್ಕಿನೊಳಗ ಹೋರಾಟ ನಡೆದೈತ್ರಿ. ಒ ಪಿ ಎಸ್ ಬೇಕಂತ ಸಾವಿರಾರು ನೌಕರರು ಧರಣಿಗೆ ಕುಂತಾರಿ. ಒ ಪಿ ಎಸ್ ಬೇಕಂತ ಸಾವಿರಾರು ನೌಕರರು ಧರಣಿಗೆ ಕುಂತಾರಿ. ಎಷ್ಟೆಷ್ಟು ಹೋರಾಟ ಮಾಡಿದರೇನ ಸರ್ಕಾರ ಕಿವುಡೈತ್ರಿ. ಎಷ್ಟೆಷ್ಟು ಹೋರಾಟ ಮಾಡಿದರೇನ ಸರ್ಕಾರ ಕಿವುಡೈತ್ರಿ. ಚಂಜಿ ಆಗಕ ಬಂತ ನಮ್ಮನ್ನ ಕೇಳಾಕ ಯಾರು ಬರುವಲ್ರಿ. ಚಂಜಿ ಆಗಕ ಬಂತ ನಮ್ಮನ್ನ ಕೇಳಾಕ ಯಾರು ಬರವಲ್ಲರಿ.
ಇಂದಿನ ಮಕ್ಕಳ ನಾಳಿನ ನಾಯಕ ರಾಗಿ ರೂಪಿಸುವರು. ಇಂದಿನ ಮಕ್ಕಳ ನಾಳಿನ ನಾಯಕರಾಗಿ ಬೆಳೆಸುವ ಶಿಕ್ಷಕರು. ನಾಯಕರಾದವರು ಗುರುಗಳಿಗೆ ಅನ್ಯಾಯ ಮಾಡುತ್ತಾ ಹೊಂಟಾರು. ನಾಯಕರಾದವರು ಗುರುಗಳಿಗೆ ಅನ್ಯಾಯ ಮಾಡುತ್ತಾ ಹೊಂಟಾರು. ಸುಳ್ಳು ಭರವಸೆಗಳ ನೀಡುತ್ತ ಮೋಸ ಮಾಡುತ್ತ ನಡೆದಾರು. ಸುಳ್ಳು ಭರವಸೆಗಳ ಮಾಡುತ್ತ ಮೋಸ ಮಾಡುತ್ತ ನಡೆದಾರು. ನಮಗೆಲ್ಲ ಮೋಸ ಮಾಡಿದ ಇವರು ಹಾಳಾಗಿ ಹೋಗ್ತಾರು. ನಮಗೆಲ್ಲ ಮೋಸ ಮಾಡಿದರ ಇವರು ಹಾಳಾಗಿ ಹೋಗ್ತಾರು. ನೌಕರರ ಗೋಳ ಕೇಳವರ್ಯಾರು ತಿಳಿಬೇಕ್ರಿ ಮನಸ್ಸಿಗೆ. ನಾಡಿನ ಪ್ರಗತಿಗೆ ದುಡಿಯುವ ನೌಕರರಿಗೆ ಯಾಕಿಂತ ಶಿಕ್ಷೆ ರೀ? ಹಲವಾರು ದಿವಸ ಸರ್ಕಾರಕ್ಕಾಗಿ ದುಡಿಯುವ ನೌಕರರು, ಹಲವಾರು ವರ್ಷ ಸರ್ಕಾರಕ್ಕಾಗಿ ದುಡಿಯುವ ನೌಕರರು ರಿಟೈರ್ಡ್ ಆದ ಮೇಲೆ ಬಿಡ್ಗಾಸು ಕೊಡದ ದುಡುತ್ತ ನಡೆದಾರು. ರಿಟೈರ್ಡ್ ಆದ ಮೇಲೆ ಹೊರಗ ದೂಡುತ್ತ ಇವರು ನಡೆದಾರು. ಈಗ ನಿವೃತ್ತಿಯಾಗಿ ಬರಿಗೈಲಿಂದ ಬೀದಿಗೆ ಬಿದ್ದಾರು. ಈಗ ರಿಟೈರ್ಡ್ ಆಗಿ ಬರಿಗೈಲಿಂದ ಬೀದಿಗೆ ಬಿದ್ದಾರು. ಅವರ ಸಂಕಷ್ಟವ ಕೇಳಕ ನಾಯಕರು ಯಾರೂ ಬರವಲ್ಲರು. ಅವರ ನೋವನ್ನು ಕೇಳಕ ನಾಯಕರು ಯಾರೂ ಬರವಲ್ಲರು. ಪ್ರಾಣ ಬಿಟ್ಟರು ಪಿಂಚಣಿ ಬಿಡುದಿಲ್ಲಂತ ಪ್ರತಿಭಟನೆ ನಡೆಸಾರು. ಪ್ರಾಣ ಬಿಟ್ಟರು ಪಿಂಚಣಿ ಬಿಡುದಿಲ್ಲಂತ ಪ್ರತಿಭಟನೆ ನಡೆಸಾರು. ನಮ್ಮ ಬೇಡಿಕೆ ಈಡೇರುವವರೆಗೂ ಹೋರಾಟ ನಡೆಸವರು. ಒ ಪಿ ಎಸ್ ನಮಗ ಸಿಗುವವರೆಗೂ ಹೋರಾಟ ನಡೆಸವರು. ಏನೇ ಬರಲಿ ಒಗ್ಗಟ್ಟಿರಲಿ ಘೋಷಣೆ ಹಾಕೋಣ. ಏನೇ ಬರಲಿ ಒಗ್ಗಟ್ಟಿರಲಿ ಘೋಷಣೆ ಹಾಕೋಣ. ಒ ಪಿ ಎಸ್ ನಾವು ಪಡೆದೇ ಪಡೆದು ತೀರುತ್ತ ಹೋಗೋಣ. ಒ ಪಿ ಎಸ್ ನಾವು ಬೇಕಂತ ಪಡೆದು ಹೋರಾಟ ಮಾಡೋಣ. ನೌಕರರ ನೋವು ಕೇಳವರ್ಯಾರು ತಿಳಿಬೇಕ್ರಿ ಮನಸ್ಸಿಗೆ. ನಾಡಿನ ಸೇವೆಗೆ ದುಡಿಯುತ್ತ ನೌಕರನ ಯಾಕಿಂತ ಶಿಕ್ಷೆ ರೀ? ನಾಡಿನ ಸೇವೆಗೆ ದುಡಿಯುವ ನೌಕರರಿಗೆ ಯಾಕಿಂತ ಶಿಕ್ಷೆ ರೀ? ಏನೇ ಬರಲಿ.